A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಕಟಣೆಯ ಕೃಪೆಗಾಗಿ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಮೊದಲ ಬಾರಿಗೆ ಜಿಲ್ಲಾ ಆಸ್ಪತ್ರೆಯ ವಿಜಯಪುರದಲ್ಲಿ ಮೊಳಕಾಲು ಮತ್ತು ಚಪ್ಪೆಯ ಎಲುಬು ಮರು ಜೋಡಣೆ ಶಸ್ತ್ರಚಿಕಿತ್ಸೆಯನ್ನ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶಿವಾನಂದ್ ಮಾಸ್ತಿಹಳ್ಳಿಯವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಈ ಶಸ್ತ್ರಚಿಕಿತ್ಸೆಯನ್ನ ಬೆಳಗಾವಿಯ ವೈದ್ಯಕೀಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸತೀಶ್ ನೇಸರಿ ಇವರ ನೇತೃತ್ವದಲ್ಲಿ ಜಿಲ್ಲಾ ಆಸ್ಪತ್ರೆಯ ಎಲುಬು ಕೀಲುಗಳ ವೈದ್ಯರಾದ doctor S Nagatan, doctor S V Havinal, doctor Jilan Basha, doctor Anand Metri ಹಾಗೂ ಅರವಳಿಕೆಯ ತಜ್ಞರಾದ ಡಾಕ್ಟರ್ ಸಂದೀಪ್ ಸಜ್ಜನ್, ಮಹಾಶಸ್ತ್ರಚಿಕಿತ್ಸೆಯ ವಿಭಾಗದ ಉಸ್ತುವಾರಿಗಳಾದ ಶ್ರೀಮತಿ ಕಾಶಿಬಾಯಿ ಬಡಗೇರ್, ಶ್ರೀಮತಿ ಕಸ್ತೂರಿ ನಡುವಿನ್ಮಣಿ, ಶ್ರೀಮತಿ ಸುಮಿತ್ರಾ ರಾಮಕೃಷ್ಣ ಮತ್ತು ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗ ಈ ಶಸ್ತ್ರಚಿಕಿತ್ಸೆಯ ಹಿಂದೆ ಶ್ರಮ ವಹಿಸಿದ್ದಾರೆ. ಸ್ಥಳೀಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚ ಚಂದು ರಾಠೋಡ್, ಎಬಿಎಆರ್ಕೆ ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ಎಜಿ ಬಿರಾದಾರ್, ಎಲ್ಲ ಸಂಯೋಜಕರಾದ ಡಾಕ್ಟರ್ ಸತೀಶ್ ಶಿರೋಳ್ ಹಾಗೂ ಸಿಬ್ಬಂದಿ ಸಹಕಾರ ನೀಡಿದ್ದಾರೆ. ಈ ಶಸ್ತ್ರಚಿಕಿತ್ಸೆಯ ಖಾಸಗಿ ಆಸ್ಪತ್ರೆಗಳಲ್ಲಿ ಅಂದಾಜು ಎರಡು ಲಕ್ಷ ರುಗಳವರೆಗೆ ವೆಚ್ಚವಾಗುತ್ತದೆ. ಇಂತಹ ಕಠಿಣ ಶಸ್ತ್ರಚಿಕಿತ್ಸೆಯನ್ನ ಜಿಲ್ಲಾ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಯವರು ಮಾಡಿದ್ದಾರೆ. ಇಂತಹ ಶಸ್ತ್ರಚಿಕಿತ್ಸೆಯನ್ನು ಇನ್ನು ಮುಂದೆ ನಿರಂತರವಾಗಿ ಮಾಡಲು ವಿಜಯಪುರ ಜಿಲ್ಲಾ ಆಸ್ಪತ್ರೆಯನ್ನು ರಾಜ್ಯದ ಇಲಾಖೆಯ ಅತ್ಯುನ್ನತ ಸಮಿತಿ ಆಯ್ಕೆ ಮಾಡಿದ್ದು, ಇದರ ಸದುಪಯೋಗವನ್ನು ಪಡೆಯಲು ಹಾಗೂ ಎರಡನೇ ಅಭಿಪ್ರಾಯಕ್ಕಾಗಿ ಸಂಧಿವಾತ, ವಯಸ್ಸಿನ ಸಂಬಂಧಿಸಿದ ಕೀಲುಗಳ ಕ್ಷೀಣತೆ, ಗಾಯಗಳ ಹರಡುವಿಕೆಯಿಂದ ಮೊಳಕಾಲು ಚಿಪ್ಪೆಯ ಚಪ್ಪೆಯ ಕೀಲು ಬದಲಿಗಾಗಿ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಐದು ಎಂಟು ಮೂರು ಮೂರು ಸೊನ್ನೆ ಒಂದು ನಾಲ್ಕು ಐದು ಐದು ಸಹಾಯವಾಣಿಯನ್ನ ಆ- ಆ- ಆರಂಭಿಸಿದ್ದಾರೆ. ಶಸ್ತ್ರಚಿಕಿತ್ಸೆ ಯಶಸ್ವಿಗೊಳಿಸಿದ ಸಿಬ್ಬಂದಿಗಳಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳಾದ ಮಾನ್ಯ ಟಿ ಭೂಬಾಲನ್ ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶಿವಾನಂದ್ ಮಾಸ್ತಿಹಳ್ಳಿಯವರು ಅಭಿನಂದಿಸಿದ್ದಾರೆ.
सब डॉक्टरों को सलाम अलैकुम, नमस्ते। सरकार दवाखाने में आया था सब इलाज कर लेने। अ, सरकार ऑपरेशन तो अ, ये हुए एक दो तीन साल से पाँव दर्द होता मेरा, दो तीन साल से पाँव दर्द होता। यहाँ बाहर वो दिखाने लगा था, दो लाख ढाई लाख मांगने लगे थे वहाँ। मेरे पास गरीब, मैं रात खाने वाला, मेरे पास नहीं थे। बाद में सरकार वालों ने कहा आपको दिखा लिया ऐसा ऐसा जिला सर और चार सर और, और तीन चार सर हैं तो सर आए तो जनरल सर ने बोला क्या बोले करेंगे देखेंगे ऊपर उठाएंगे करते हैं मगर ग्रुप में से बात करें सर करने को एक आठ दिन एडमिट कर भी बोले डिस्चार्ज कर भेजे। दूसरे बाद भी आठ दिन भी बुलाए, एक महीना पंद्रह दिन फिर बाद में बेंगलुरु से उनको बात करती है मैं कर बोल को ऑपरेशन तो करे सर। अब अब आराम है सब।
चलने आ रहा?
हम्म आ रहा सर, लेंगे सब आ रहा।
क्या नाम तुम्हारा?
नबी रसूल।
कौन से गाँव से?
बीजापुर से।
ಜಿಲ್ಲಾ ಬಿಜಾಪುರ. ನನಗೆ ಆರಾಮಿದ್ದಿದ್ದಲ್ಲ.
ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ನಮ್ಮ ಆಸ್ಪತ್ರೆ ಇವತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ನಾವು ಸಂಪೂರ್ಣವಾಗಿ ನಮ್ಮ ಈ ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಾಡಿದೀವಿ. ಈ ಆಸ್ಪತ್ರೆ ಈ ಶಸ್ತ್ರಚಿಕಿತ್ಸೆ ಬಹಳ ಕ್ಲಿಷ್ಟಕರ ಶ- ಶಸ್ತ್ರಚಿಕಿತ್ಸೆ. ಕನಿಷ್ಠ ಒಂದು ಪೇಷಂಟ್ ಮೂರಿಂದ ನಾಲ್ಕು ತಾಸುವರೆಗೆ ಆಪರೇಷನ್ ಮಾಡಬೇಕಾಗುತ್ತೆ. ನಮ್ಮ ಡಾಕ್ಟರ್ ಸತೀಶ್ ನೇಸರಿ ಇವರ ಮೆಂಟರ್ ಶಸ್ತ್ರಚಿಕಿತ್ಸಕರು, ಬಿಮ್ಸ್ ಬೆಳಗಾವಿ, ಇವರ ಒಂದು ನೇತೃತ್ವದಲ್ಲಿ ನಮ್ಮ ಆರ್ಥೋಪೆಡಿಕ್ ಸರ್ಜನ್ ಆದ ಡಾಕ್ಟರ್ ಅವಿನಾಶ್, ಡಾಕ್ಟರ್ ಜಿಲಾನಿ, ಡಾಕ್ಟರ್ ಆನಂದ್ ಮೇತ್ರಿ, ಡಾಕ್ಟರ್ ನಾಗ್ಟಾನ್ ಹಾಗೂ ಅರವಳಿಕೆ ತಜ್ಞರಾದ ಡಾಕ್ಟರ್ ಸಂದೀಪ್ ಸಜ್ಜನ್ ಇವ್ರ ಜೊತೆ ಸೇರಿ ಆ, ಒಂದು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ. ಆ ಈ ಆ, ಚಿಕಿತ್ಸೆ ಮಾಡಿ ಐದು ದಿನ ಆಯ್ತು. ಈಗ ಸಂಪೂರ್ಣವಾಗಿ ಇಬ್ಬರು ರೋಗಿಗಳು, ಒಬ್ಬ ಗುರಪ್ಪ ಎಪ್ಪತ್ತೆರಡು ವರ್ಷ, ಇನ್ನೊಬ್ಬ ನಬ್ ನಬಿರುಸು ಅವನ ಮೂವತ್ತೆರಡು ವರ್ಷ, ಸಂಪೂರ್ಣವಾಗಿ ಎದ್ದು ನಿಂತು ನಡೀತಾ ಇದ್ದಾರೆ. ಇದೇ ಬಹಳ ಸಂತೋಷ ಅನಿಸ್ತದ. ಈ ಆಸ್ಪತ್ರೆ ಈ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳಿಗೆ, ಶುಶ್ರೂಷ ಅಧಿಕಾರಿಗಳಿಗೆ, ಕ್ಲಾಸ್ ಡಿ ಹಾಗೂ ನಾನ್ ಕ್ಲಿನಿಕಲ್ ಸ್ಟಾಫ್ಗಳಿಗೆ ಹಾಗೂ ಎಲ್ಲ ಸಪೋರ್ಟಿಂಗ್ ಸ್ಟಾಫ್ಗಳಿಗೆ, ಪ್ರತಿಯೊಬ್ಬರು ಓಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನರ್ಸಿಂಗ್ ಅಧಿಕಾರಿಗಳು ಯಶಸ್ವಿಯಾಗಿ ಈ ಶಸ್ತ್ರಚಿಕಿತ್ಸೆ ನಡೆಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇದು ಫಸ್ಟ್ ಸರ್ ತೆಗೆದಂತ
ಫಸ್ಟ್ ಟೈಮ್ ಆಪರೇಷನ್ ಈ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ.
ಪ್ರೈವೇಟ್ ಹಾಸ್ಪಿಟಲ್ ಎಷ್ಟು ಖರ್ಚು?
ಪ್ರೈವೇಟ್ ನಲ್ಲಿ ಮಾಡಿದ್ರೆ ಕನಿಷ್ಠ ಎರಡರಿಂದ ಮೂರು ಲಕ್ಷವರೆಗೆ ಖರ್ಚಾಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಈ ಶಸ್ತ್ರಚಿಕಿತ್ಸೆ ನಿರ್ವಹಿಸಿದ್ದಾರೆ. ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ.
ನಾನು ಡಾಕ್ಟರ್ ಸಂದೀಪ್ ಸಜ್ಜನ್ ಅಂತ, ಅರಿವಳಿಕೆ ಶಾಸ್ತ್ರದ ಆ, ಮುಖ್ಯಸ್ಥ ಮತ್ತು ತಜ್ಞ ವೈದ್ಯ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಎರಡು ಪೇಷಂಟ್ಗೆ ನಾವು ಹಿಪ್ ರಿಪ್ಲೇಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿ, ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ಅಂತ ತಗೊಂಡಾಗ ನಾವು ಪ್ಲಾನ್ ಮಾಡ್ಕೊಂಡು ಅವರಿಗೆ ಆ, ಆ, ತಕ್ಷಣ ಓ ಟಿ ಟೈಮಲ್ಲಿ ಮಾಡುವಂತ ಅನಸ್ತೇಶ ಜೊತೆಗೆ ಪೋಸ್ಟ್ ಆಪ್ ಅನಸ್ತೇಶಾಗೂ ಅಥವಾ ಅನಾಲ್ಜೆಸಿಯಾ ಅಥವಾ ಪೇನ್ ಕಡಿಮೆ ಇರಲಿ ಅನ್ನೋದಕ್ಕೂ ಪ್ಲಾನ್ ಮಾಡಿಕೊಂಡು ಕಂಬೈನ್ಡ್ ಎಪಿಡ್ಯೂರಲ್ ಸ್ಪೈನಲ್ ಅನಸ್ತೇಶಾದೊಳಗಡೆ ಈ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನೆರವೇರಿಸಿದ್ರು. ನಮ್ಮ ತಂಡ ಉತ್ತಮವಾಗಿ ಅದು ಆಕ್ಚುಲಿ ಗುರಪ್ಪ ಅವ್ರದ್ದು ತುಂಬಾ ಕಾಂಪ್ಲಿಕೇಟೆಡ್ ಕೇಸ್ ಅದು. ನಬೀರಲ್ ಒಂದು ಏನಿದೆ ಸ್ವಲ್ಪ ಈಸಿ ಆಗಿತ್ತು ಸರ್ಜರಿ. ಬಟ್ ಗುರಪ್ಪ ಅಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಸರ್ಜರಿ ಇತ್ತು, ಅದನ್ನು ಯಶಸ್ವಿಯಾಗಿ ಮಾಡಿದರು. ಇವೆರಡೂನು ಯಶಸ್ವಿಯಾಗಿ ನಮ್ಮ ತಂಡ ನಿರ್ವಹಿಸಿತು. ನನ್ನ ಅನಸ್ತೇಶ ಡಿಪಾರ್ಟ್ಮೆಂಟ್ ವತಿಯಿಂದ, ಅರಿವಳಿಕೆ ತಜ್ಞರ ವತಿಯಿಂದ ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೆ ಹಾಗೂ ಆ, ನಮ್ಮ ಎಲ್ಲ ಆ, ಮೂಳೆ ತಜ್ಞರ ತಂಡಕ್ಕೂ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ನಮಗೊಂದು ಇದೊಂದು ಅವಕಾಶ ಇದೊಂದು ಅವಕಾಶ ಪ- ಪದೇ ಪದೇ ಸಿಗಲಿ ಅಥವಾ ಮುಂದೆನೂ ನಾವು ಈ ತರ ಕ್ಲಿಷ್ಟಕರವಾದ ಸರ್ಜರಿಗಳನ್ನ ಮಾಡ್ಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂತ ಹೇಳಿ ನಾನು ಒಂದೆರಡು ಮಾತು. ಡಾಕ್ಟರ್ ಸಂದೀಪ್ ಸಜ್ಜನ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಜಿಲಾನ್ ಬಾಷಾ ಅಂತೇಳಿ. ನಾನಿಲ್ಲಿ ಜಿಲ್ಲಾ ಆಸ್ಪತ್ರೆ ವಿಜಯಪುರದಲ್ಲಿ ಎಲುಬು ಕೀಲು ತಜ್ಞ ಕೆಲಸ ಮಾಡಕತ್ತೀನಿ. ನಮ್ಮ ಆಸ್ಪ- ಆಸ್ಪತ್ರೆಯಲ್ಲಿ ಮೊದಲನೇ ಸಾರಿ ಆರೋಗ್ಯ ಕರ್ನಾಟಕ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ನಾವು ಎರಡು ಪೇಷಂಟ್ಸ್ಗೆ, ನಬೀರ ಸೋಲಂಕಿ ಮೂವತ್ತೆರಡು ವರ್ಷ ವಯಸ್ಸನ್ನು ಮತ್ತೆ ಗುರಪ್ಪ ಅಂತ ಹೇಳಿ ಎಪ್ಪತ್ತೆರಡು ವಯಸ್ಸು ಅವರಿಗೆ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ಅಂದ್ರೆ ಚಪ್ಪೆದು ಕೀಲ್ ಪೂರ್ತಿ ಬದಲಾವಣೆ ಆಪರೇಷನ್ ಮಾಡಿದೀವಿ ಅದು ಪೂರ್ತಿ ಉಚಿತ. ನಾವು ಆ ಪೇಷಂಟ್ ಇಬ್ರು ಆಪರೇಷನ್ ಅನ್ಇವೆಂಟ್ಫುಲ್ ಇತ್ತು, ಅಂದ್ರೆ ಏನು ಕಾಂಪ್ಲಿಕೇಶನ್ ಆಗ್ಲಿಲ್ಲ. ಆ, ಮೂರನೇ ದಿವಸ ಅವ್ರಿಗೆ ಆಪರೇಷನ್ ಆಗಿ ಮೂರನೇ ದಿವಸ ನಡೆಸೀವಿ. ಅವರು ಆರಾಮಾಗಿ ಇನ್ನೂ ನಡಿಯಕತ್ತಾರ. ಒಬ್ರಿಗೆ ಇವತ್ತು ಐದನೇ ದಿವಸ ಡಿಸ್ಚಾರ್ಜ್ ಮಾಡಕತ್ತೀವಿ. ಇನ್ನ ಒಬ್ರಿಗೆ ಇನ್ನ ಒಂದೆರಡು ದಿವಸ ಬಿಟ್ಟು ಡಿಸ್ಚಾರ್ಜ್ ಮಾಡಕ್ ಪ್ಲಾನ್ ಮಾಡಿದೀವಿ. ಇದು ನಮಗೆ ಬೆಂಗಳೂರಿಂದ ಸ್ವಾಸ್ಥ್ಯ ಡಿಪಾರ್ಟ್ಮೆಂಟ್ ಇಂದ ಡಾಕ್ಟರ್ ಸತೀಶ್ ನೇಸರ್ ಅಂತ ಹೇಳಿ ಒಬ್ರು ಮೆಂಟಲ್ ಸರ್ಜನ್ ಅಂತ ಹೇಳಿ ಬಿಮ್ಸ್ ಬೆಳಗಾವಿಯಿಂದ ಒಬ್ರು ಬಂದು ನಮಗೆ ಹೆಲ್ಪ್ ಮಾಡ್ಯಾರ. ಮುಂದೆ ನಾವು ಸ್ವತಃ ಮಾಡ್ಬೇಕಂತ ಪ್ರಯತ್ನ ಮಾಡಕತ್ತೀವಿ. ಮತ್ತೆ ನಾನು ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೆ ತುಂಬಾ ಧನ್ಯವಾದ ಹೇಳಕತ್ತೀನಿ. ಯಾಕಂದ್ರೆ ಎಲ್ಲಾ ರೀತಿಯಿಂದ ಅವ್ರು ನಮಗೆ ಸಹಾಯ ಮಾಡ್ಯಾರ. ಇಂಪ್ಲಾಂಟ್ ಇಂದ ಹಿಡಿದು O T facility, staff, mental surgeon ಆಗ್ಲಿ, ಮತ್ತೆ ನಮ್ಮ department H O D doctor Siddu Havinal ಅಂತೇಳಿ, ನಮ್ಮ ಕಲೀಗ್ಸ್ ಡಾಕ್ಟರ್ ಆನಂದ್ ಮಿತ್ರಿ, ನಮ್ಮ ಸೀನಿಯರ್ ಡಾಕ್ಟರ್ ನಾಗ್ಟನ್, ಮತ್ತೆ ಅನಸ್ಥೆಟಿಸ್ಟ್ ಡಾಕ್ಟರ್ ಸಂದೀಪ್ ಸಜ್ಜನ್ ಸರ್ ತುಂಬಾ ಒಳ್ಳೆ ಅನಸ್ಥೀಸಿಯಾ ಕೊಟ್ರು. ಪೇಷಂಟ್ ತುಂಬಾ ಕಂಫರ್ಟಬಲ್ ಇಟ್ಲು ಇದ್ರು. ಮೇನ್ ಕಾಂಪ್ಲಿಕೇಶನ್ ಒಂದ್ ಏನಿರ್ತದಂದ್ರ ಪೇನ್, ಪೇಷಂಟಿಗೆ ಕೆಟ್ಟ ಪೇನ್ ಇರ್ತದ್ರಾಗ. ಬಟ್ ಅವ್ರು ಕೊಟ್ಟಿದ್ದು ಸ್ಪೈನಲ್ ಎಪಿಡ್ಯೂರಲ್ ಅನಸ್ಥೀಸಿಯಾ ಇದ್ರಿಂದ ಆಪರೇಷನ್ ಆದ್ಮೇಲೆ ಸಹ ನಾವು ಪೇನಿಗೆ ಈಸಿಲಿ ಇನ್ ಗವರ್ಮೆಂಟ್ ಸೆಟಪ್ ನಾವು ಕಂಟ್ರೋಲ್ ಮಾಡಕ ನಮಗೆ ಸಾಧ್ಯ ಆಯ್ತು. ಅದೇ ನಾವು ಪ್ರೈವೇಟ್ ಹಾಸ್ಪಿಟಲ್ ಇದ್ರೆ ಸುಮಾರು ಒಂದು ಸ್ಪೆಷಲ್ ಪೇನ್ ಟೀಮ್ ಅಂತಾನೆ ಇರ್ತದ ಅದು ಟ್ವೆಂಟಿ ಫೋರ್ ಅವರ್ಸ್ ಮಾನಿಟರ್ ಮಾಡಕ್ಕೆ. ಲಕ್ಕಿಲಿ ನಮ್ ಇರೋದು ಫೆಸಿಲಿಟಿಯಾಗಿ ನಾವು ಮಾಡೀವಿ. ಅಂಡ್ ಪೇಷಂಟ್ಸ್ ಕೂಡ thanks ಹೇಳ್ತೀವಿ, because ಅವ್ರು ನಮ್ಮೆಲ್ಲ ನಂಬಿಕೆ ಇಟ್ಟು ಬಂದಾರ. ಅಂಡ್ ಹೋಪ್ಫುಲಿ ನಾವು ಅವರಿಗೆ ಸಂತುಷ್ಟ ಮಾಡಿದೀವಿ. ಅಂಡ್ ಹೋಪ್ ಮುಂದೆನೂ ಪೇಷಂಟ್ಸಿಗೆ ಸರ್ವ್ ಮಾಡ್ತೇವೆ. Thank you.
एक मिनट स्टॉप. एक.
ಇದಕ್ಕೆ ನಮ್ಮ ಮೆಂಟರ್ ಆದಂತ ಡಾಕ್ಟರ್ ಸತೀಶ್ ಬಿಸಿ, ಬಿಮ್ಸ್ ವೈದ್ಯರು ಇವರು ಮೆಂಟರ್ ಆಗಿ, ಆ, ಅದರ ಜೊತೆಯಾಗಿ ಡಾಕ್ಟರ್ ಅವಿನಾಶ್, ಡಾಕ್ಟರ್ ಜಿಲಾನಿ, ಡಾಕ್ಟರ್ ಅನಿಕೇತ್.
ಆಪರೇಷನ್ ಸಂಪೂರ್ಣವಾಗಿ ಅಜ್ಜನ ವಯಸ್ಸು ಇಷ್ಟು ವಯಸ್ಸಿಗೆ ಈ ಆಪರೇಷನ್ ಸಕ್ಸಸ್ ಆಗೈತೆ ಅಂದ್ರೆ ಭಾರಿ ಅಜ್ಜ ಗಟ್ಟಿದ ಅಂತ.
जरा पीछे पीछे.
ಎಪ್ಪತ್ತ ಅರವತ್ತ ಎಂಟು ಅದಾವೆ, ಅರವತ್ತೆಂಟು.
ಅರವತ್ತೆಂಟು. ನೀ ಎಷ್ಟು ವರ್ಷ ಆತ ಮಲ್ಕೊಂಡಿದ್ದಜ್ಜ ಹಾಸಿಗೆ ಒಳಗೆ?
ಮಕ್ಕೊಂಡೇ ಇಲ್ಲ, ಒಟ್ಟ ಮಲಗಿಲ್ಲ.
ಮಲ್ಗೆ ಇಲ್ರಿ. ಹಂಗ ನಡೀತಿದ್ ನೀನು?
ಎಲ್ಲಿ ತೋರಿಸಿನೂ ತೋರಿಸಿಲ್ಲ, ಏನೂ ಇಲ್ಲ.
ತ್ರಾಸ ಆಗ್ತದೆ ನಡ್ಯಾಕ?
ಇವು ಗಳೆ ಹೊಡಿತಿದ್ದೆವು.
ಹಾ, ಅದಿಲ್ಲ ಆಪರೇಷನ್ ಮಾಡ್ಕೊಂತ ಯಾರು ಹೇಳ್ತೀರಿ ಈಗ?
ಈಗ ತ್ರಾಸ ಆಗಕತ್ತ.
ಎಲ್ಲಂದ್ರೆ ಬಾಡಿ ಪಾರ್ಟ್ಸ್ ನರಗಳೆಲ್ಲ ಉಬ್ಬಕ್ ಸ್ಟಾರ್ಟ್ ಆದವು ಸರ್
ಎಷ್ಟು ವರ್ಷ ಆಯ್ತು ತ್ರಾಸ?
ಈಗ ಆರು ತಿಂಗಳಾಗ ಬಡಿ ಹಿಡಿದ್ರಿ,
ಅದರಿಂದ.
ಹಾ
ಆರು ತಿಂಗಳಾಗ ಬಡಿ. ಅವು ಹಿಂಗೆ ಗಳೆ ಹೊಡಿತಿದ್ದಿಲ್ಲ, ಎರಡು ಎತ್ತಿ ಹೊಲ ಅದು ಹಿಂದೆ ಕೂತಿತ್ತು ಅದು.
ಈಗ ಅಷ್ಟು ಜೋರ್ ಕೆಲಸ ಮಾಡ್ಬೇಡ, ಸ್ವಲ್ಪ ಮಾಡು.
ಆಯ್ತು ಬಿಡಿ.
ಯಾವ ರಜೆ ನಿಂದು?
ಮೇಲೆ ಸರ್.
ನಿಂದು ಯಾವ್ರಪ್ಪ?
ಬಿಜಾಪುರ
ಹಿಂದೆ ಯಾವ ಹೋಗಿತ್ತು ಇದು?
ಇದು ಒಂದು ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು ಸರ್. ಬಿಲ್ಡಿಂಗ್ ಗಾಡಿ ಬಿದ್ದಿದ್ದೆ ಸರ್.
ಹ್ಮ್
ಅವಾಗ ಮತ್ತೆ ಕೆಲಸ ಮಾಡಂಗೆ ಒಂದು ಒಂದು ವರ್ಷ ಆಯ್ತು ಮೇಲೆ ಆಯ್ತು ಸರ್.
ಹ್ಮ್ ಓಕೆ ಓಕೆ.
ಒಂದು ಒಂದು ವರ್ಷ ಆಯ್ತು.
ಈಗ ಒಂದು ವರ್ಷ ನಡೆದಾಡಕ್ ಬರ್ತಿರ್ಲಿಲ್ಲ, ಮತ್ತೆ ಹೆಂಗೆ ನಡೀತಿದೆ ನೀವು?
ಹಾಂ, ಏನೂ ಇಲ್ಲ ಹಿಂಗೆ ಸರ್, ಸುಮ್ ಸುಮ್ಮನೆ ಹಿಂಗೆ ನಡೀತೀವಿ ಸರ್. ಹ್ಞೂ, ಅದ್ಮೇಲೆ ಆಟೋ ಹೊಡಿತೇವೆ ಸರ್.
ಹಾಂ ಹಾಂ. ಮತ್ತೆ ಈಗ ಆಪರೇಷನ್ ಮಾಡ್ಕೋತ ಹೇಳಿಲ್ಲ ನಿಮ್ಗೆ ಯಾರು ಅವಾಗ?
ಯಾವಾಗ ಇನ್ನು ದವಾಖಾನಿಗೆ ಎಲ್ಲಿ ತೋರ್ಸಿಲ್ಲ ಸರ್.
ಮುಂದೆ
ಅವಾಗ ಭಾಳ ಗಾನ ಗಾನ ಹಿಂಗೆ ನಡೆಯಲ್ಲ ಬರಲ್ಲ ಅಂದ್ರೆ ಅವಾಗ ದವಾಖಾನೆ ಅಲ್ಲಿ ಬಾಪೂಜಿ ಸರ್.
ಎಲ್ಲಿ ತೋರಿಸಿದ ಅವಾಗ? ಹಾಂ, ಅವ್ರೇನಂದ್ರು?
ಅವ್ರಂದ್ರು ದುಲಾಗ ಇದು ಆಗೈತಿ, ಎರಡೂವರೆ ಲಕ್ಷ ತುಂಬಬೇಕು.
ಎರಡೂವರೆ ಲಕ್ಷ ತುಂಬಬೇಕು ನೀವು.
ಹ್ಞೂ,
ಸೊ ನೀವು ಮಾಡ್ಸೋ ಅಷ್ಟಾಗೋದಿಲ್ಲ, ಬಿಡ್ರಿ ನೀವು.
ಹಾಂ, ನಾ ಆ ಕಡೆ ಬಂದೆ ಸರ್. ಬಿಜಾಪುರ ಬಂದು ಜಿಲಾನ್ ಸರ್ ಈ ಸರ್ ಭೇಟಿಯಾಗಿ ಸರ್ ಕರ್ಕೊಂಡು.
ಹ್ಞೂ ಸರಿ, ಸರ್ಕಾರಿ ದವಾಖಾನೆ ಮಾಡ್ತಿರ್ಲಿಲ್ಲ ನಾವು, ಈಗ ಶುರು ಮಾಡೀವಿ ಈಗ.
ಹಾಂ, ಎಲ್ಲ ಡಾಕ್ಟ್ರ್ ಎಲ್ಲ ರೂಢಿ ಐತೆ ಸರ್. ಇವ್ರ ಸಂಬಂಧ ಸರ್ಕಾರಿ ಇದು ಮಾಡಿಲ್ಲ.
Very nice, good. So ಆರಾಮಿರ್ರಿ, ಆಗತ್ತೆ, ಆರಾಮ್ ಸರಿ ಆಗುತ್ತೆ. ಇವರೇ ಡಾಕ್ಟರ್ ಮಾಡಿದ್ದು. ಹೆಂಗ್ ಏಜ್ ಕಮ್
ಬರ್ತಾರೆ ಮುಂದೆ.
ಹೆಂಗದಿ?
बहुत ಜನಗಳು ಒಬ್ಬಡಿ ದಿನ.
ಸೊ ಗುಡ್. ಎಲ್ಲ ಈ ಡಾಕ್ಟರ್ಗಳಿಗೆ ಈ ಡಾಕ್ಟರ್ಗಳಿಗೆ thanks ಹೇಳ್ರಿ ನೀವು, ಇವರೇ ಮಾಡಿದ್ದು.
ಎಲ್ಲ ಜಿಲಾನ್ ಸರ್ ನಮ್ಗೆ ಇವ್ರು ಸರ್ ಎಲ್ಲ ಕೊಡ್ತಾರೆ ಸರ್.
ಹೌದ್ರಿ ಅಜ್ಜ, ನೀವು ಹೊರಗಡೆ ಮಾಡಿ ಎಷ್ಟು ಖರ್ಚಾಗ್ತೈತೆ ಹೇಳ್ರಿ ನೋಡು.
ಎಲ್ಲ
ಎಷ್ಟು ಕಂಡಪಟ್ಟಿ ಎಷ್ಟು ಆಗ್ತೈತೆ ಹೇಳ್ರಿ. ನಾಲ್ಕು ಲಕ್ಷ ರೂಪಾಯಿ ಖರ್ಚಿದ್ ಒಂದು ಆಪರೇಷನ್ ಇದು. ಈ ಚಪ್ಪಿ ಎಲ್ಲ ಚೇಂಜ್ ಮಾಡಕ್ ಹೊರಗೆ ಗೊತ್ತಿಲ್ಲ ನಿಮ್ಗೆ? ಚಪ್ಪಿ ತೆಗೆದು ಇದು ಮಾಡಂಗಿಲ್ಲ.
ಸರ್, ಇನ್ನೊಮ್ಮೆ ಕೈ ಕೊಡಿ ಸರ್, ಇನ್ನೊಮ್ಮೆ ಕೈ ಕೊಡಿ ಸರ್.
ಹುಬ್ಳಿ, ಧಾರವಾಡ, ಬೆಂಗಳೂರು ಇಂತೆಲ್ಲ ಮಾಡ್ತಾರ. ಇಲ್ಲಿ ಡಾಕ್ಟರ್ಗಳು ಡಾಕ್ಟರ್ ಜಿಲಾನಿ, ಅರ್ಜುನ್, ಡಾಕ್ಟರ್ ನಾಗ್ತಾ, ಇನ್ನೊಬ್ಬ ಡಾಕ್ಟರ್ ಬೆಂಗಳೂರು ಡಾಕ್ಟರ್ ಆನಂದ್ ಅಲ್ಲಿದ್ದಾರೆ. ಬೆಳಗಾವದ ಡಾಕ್ಟರ್ ಬಂದಿದ್ರು ಒಬ್ಬ ಸತೀಶ್ ಮೇಸ್ತ್ರಿ ಅಂತ, ಅವ್ರ ಹೆಡ್ ಇದಕ್ಕೆಲ್ಲ ಬೆಳಗಾವದ ಕರೆಸಿ ಮಾಡಿಸಿದ್ವಿ. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಇವರೆಲ್ಲ ಟ್ರೈನ್ ಆಗ್ಬಿಡ್ತಾರೆ, ಇವರೇ ಮಾಡಕ್ ಶುರು ಮಾಡ್ತಾರೆ ಅವ್ರು. ಆ ಸಿಸ್ಟರ್ಗಳನ್ನ ನೆನಪಂದ್ರೆ ನಿಮ್ಗೆ ಎಲ್ಲ ಮುಖ ಹಾಕಿ ಬಂದಿರ್ತಾರೆ, ಗೊತ್ತಾಗೋದಿಲ್ಲ. ಅವ್ರು ಪ್ರತಿಯೊಬ್ಬರು ನಿಮ್ಗೆ ಹೆಲ್ಪ್ ಮಾಡಾರ. ಎಲ್ಲ ಸಿಸ್ಟರ್, ಕಾಶಿಬಾಯಿ ಸಿಸ್ಟರ್, ಹೆಡ್ ಸಿಸ್ಟರ್ ಎಲ್ಲರೂ. ಹ್ಮ್ ಹೌದು. ಆಸ್ಪತ್ರೆಗೆ ಇರಾಕ್ರೆ ಹೆಂಗ ಅನಿಸ್ತದೆ? ಚಲೋ ಅನಿಸ್ತದೆ, ಹೌದಿಲ್ಲ? ಇಲ್ಲಿ ಮುಂಚೆ ಮಾಡ್ತಿರ್ಲಿಲ್ಲ, ಈಗ ಶುರು ಮಾಡ್ಯಾರ ಡಾಕ್ಟರ್ ಎಲ್ಲ ರಿಸ್ಕ್ ತಗೊಂಡು. ಇದು ಮಾಡೋದಂದ್ರೆ ಭಾಳ ಕಷ್ಟ ಆಪರೇಷನ್ ಎಲ್ಲ.
ಹೌದು,
ಮೂರರಿಂದ ನೀವು ನೋಡ್ರಿ, ಮೂರು ತಾಸು ಮಾಡಿರ್ಬೇಕು ಆಪರೇಷನ್, ಎರಡು
ಇಲ್ಲ, ನಾಲ್ಕು ತಾಸು
ನಾಲ್ಕು ತಾಸು ಮಾಡಿ.
ನಾಲ್ಕು ತಾಸು ಬೇಕು ಒಂದು ಆಪರೇಷನ್ ಮಾಡೋದು, ಹೌದಿಲ್ಲ?
ನಾಲ್ಕು ತಾಸು.
ಜಿಲ್ಲಾಸ್ಪತ್ರೆಗೆ ಹೊಸ ಪ್ರಯೋಗ ಶುರು ಮಾಡಿವಿ. ನಿಮ್ಮ ನಮಗೆ ನೀವು ಆರಾಮಾಗುವ ಮಾತಾಡ್ಸ್ಬರ್ತೀವಿ ಇಲ್ಲಿ ಮತ್ತೆ ನಾವು ಸಂಪೂರ್ಣ ಎದ್ದು ನಿಂತು ನಡಾತಿರ್ಲಿ.
ಏ ಆರಾಮ್ ಅದಾರ ಸರ್, ಆರಾಮ್ ಅದಾರ.
ಹಾಂ, ಪೂರ್ತಿ ಬಾರ್ ಮಾಡಿಲ್ಲ.
ಬರ್ರಿ ಮುಂದೆ.